ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ಇವತ್ತು ದೇವರಪುರ ಪಂಚಾಯಿತಿ ವ್ಯಾಪ್ತಿಯ ಏನು ಭದ್ರಕಾಳಿ ದೇವಾಲಯ ಆವರಣದಲ್ಲಿ ನಾನಿದ್ದೀನಿ. ನಾನಿಲ್ಲಿ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಒಂದು ಕಾಡಾನೆ ಸೆರೆ ಹಿಡಿಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಈಗಾಗಲೇ 7 ಸಾಕಾನೆಗಳು ಈ ಭಾಗದಿಂದ ಅರಣ್ಯ ಪ್ರದೇಶಕ್ಕೆ ತೆರಳಿದೆ. ಇದು ದೇವರಕಾಡು ಪೈಸಾರಿ, ತಮಗೆ ಗೊತ್ತಿದೆ ದೇವರಕಾಡು ಪೈಸಾರಿ. ಇದರೊಳಗೆ ನಾನೀಗ ಹೋಗ್ತಾ ಇದ್ದೀನಿ. ಕಾಡಾನೆ ಸೆರೆ ಯಾವ ರೀತಿ ಆಗ್ತಾ ಇದೆ ಮತ್ತು ಯಾವ್ಯಾವ ಅಧಿಕಾರಿಗಳು ಬಂದಿದ್ದಾರೆ, ಇಲ್ಲಿಯ ಕಾರ್ಯಕ್ರಮಗಳು ಏನಾಗುತ್ತೆ, ಕಾಡಾನೆ ಸೆರೆಗೆ ಮೊದಲು ಯಾವ್ಯಾವ ರೀತಿಯ ನಿರ್ದೇಶನಗಳನ್ನ ಅಧಿಕಾರಿಗಳು ಕೊಡ್ತಾರೆ, ಎಲ್ಲ ಒಂದು ಸಮಗ್ರ ಚಿತ್ರಣವನ್ನು ಕೊಡ್ತೀನಿ. ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಕಾರ್ಯಚಟುವಟಿಕೆಗಳು ಸೆರೆ ಯಾವ ರೀತಿ ಆಗುತ್ತೆ ಅನ್ನೋ ಒಂದು ಚಿತ್ರಣನ ನಿಮಗೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ, ದೇವರ ಕಾಡು ಒಳಗೆ ಹೋಗಿ ಬರೋಣ. ಪೂಜಾ ಕಾರ್ಯ ಈಗಾಗಲೇ ಆರಂಭ ಆಗಿದೆ. ಆರಂಭದಲ್ಲಿ ಎಲ್ಲ ಆನೆಗಳಿಗೆ ಹೂವಿನ ಮಾಲೆಯನ್ನು ಹಾಕಲಾಗ್ತಾ ಇದೆ. ತಾವೀಗ ನೋಡ್ತಾ ಇದ್ದೀರಿ, ಹೂವಿನ ಮಾಲೆಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಪೂಜಾ ಕಾರ್ಯ ಆರಂಭ ಆಗ್ತಾ ಇದೆ. ಅಧಿಕಾರಿಗಳು ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ಕಾಡಾನೆಯನ್ನು ಸೆರೆ ಹಿಡಿಯಲಿಕ್ಕೆ ನಾನಾ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾಗತ್ತೆ, ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಎಲ್ಲಿಯೂ ಕೂಡ ನ್ಯೂನತೆ ಬಾರದ ರೀತಿಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕಲ್ಪಿಸ್ತಾ ಇದ್ದಾರೆ. ವಿವಿಧ ಆನೆ ಶಿಬಿರಗಳಿಂದ ಸಾಕಾನೆಗಳು ಬಂದ ನಂತರ ಒಟ್ಟಾಗಿ ಪೂಜೆ ಸಲ್ಲಿಸಿ ನಂತರ ಕಾರ್ಯಾಚರಣೆಗೆ ಚಾಲನೆಯನ್ನು ನೀಡ್ತಾರೆ. ಈಗ ತಾವೇ ನೋಡ್ತಾ ಇದ್ದೀರಿ, ಪೂಜೆ ಕಾರ್ಯ ನಡೀತಾ ಇದೆ. ಡಾಕ್ಟರ್ ಚಿಟ್ಟಪ್ಪನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾವೇನು ನೋಡ್ತಾ ಇದ್ದೀರಿ, ಈಗ ಪೂಜಾ ಕಾರ್ಯ ನಡೀತಾ ಇದೆ. ಚಿಟ್ಟಪ್ಪನವರು ಆಗಲಿ, ಸಿಬ್ಬಂದಿಗಳಾಗಲಿ, ಹಿರಿಯ ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಪೂಜಾ ಕಾರ್ಯ ಆರಂಭ ಆಗಿದೆ.
ಪೂಜಾ ಕಾರ್ಯ ಆರಂಭಗೊಂಡಿದೆ. ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಾಚರಣೆ ಯಶಸ್ವಿಯಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಿದ್ದಾರೆ. DCF Jagannath ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಎಲ್ಲ ಸಿಬ್ಬಂದಿಗಳು, ACF Gopal, RFO Gangadhar, ವಿಶೇಷವಾಗಿ ವನ್ಯಜೀವಿ ಮಂಡಳಿಯ ಅಧ್ಯಕ್ಷ ಸದಸ್ಯರಾಗಿರ್ತಕ್ಕಂಥ ಸಂಕೇತ್ ಪೂವಯ್ಯನವರು ಹಾಗೂ ಸಹ ಸಿಬ್ಬಂದಿಗಳು, ಸುಮಾರು 80ಕ್ಕೂ ಅಧಿಕ ಸಿಬ್ಬಂದಿಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಿದ್ದಾರೆ. ಪೂಜಾ ಕಾರ್ಯಗಳು, ಮಂಗಳಾರತಿಗಳು ಎಲ್ಲವೂ ಕೂಡ ನಡೀತಾ ಇದೆ. ಪೂಜಾ ಕಾರ್ಯದಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಭಾಗವಹಿಸಿರೋದನ್ನು ನಾನು ನಿಮಗೀಗ ತೋರಿಸ್ತಾ ಇದ್ದೇನೆ. ಮತ್ತಿಗೋಡಿನ ಭಾಗದಿಂದ ಭೀಮಾ ಈಗಾಗಲೇ ಆಗಮಿಸಿದ್ದಾರೆ. ಒಟ್ಟು 7 ಸಾಕಾನೆಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪೂಜಾ ಕಾರ್ಯದಲ್ಲಿ ಅಧಿಕಾರಿಗಳೇ ಸ್ವತಃ ಆಗಿ ಪಾಲ್ಗೊಂಡಿದ್ದಾರೆ. ಕಾರ್ಯಾಚರಣೆ ಯಶಸ್ವಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈಗ ಅಂತಿಮ ಸಮಯದಲ್ಲಿ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ. ಕಾಡಿನ ಒಳ ಪ್ರವೇಶಿಸಲು ಅಗತ್ಯ ಬರತಕ್ಕಂಥ ಹಗ್ಗಗಳು, ನೀರಿನ ಕ್ಯಾನ್ಗಳು, ಸಿಬ್ಬಂದಿಗಳು ಎಲ್ಲವೂ ಕೂಡ ತಯಾರಿಗೆ ನಡೆಸ್ತಾ ಇದ್ದಾವೆ. ಈಗ ಮೊದಲನೇದಾಗಿ ನಿಂತಿರೋದು ಶ್ರೀಕಂಠ. ಲಕ್ಷ್ಮಣ ಈಗಾಗಲೇ ಇಲ್ಲಿ ತಯಾರಾಗಿ ನಿಂತಿದ್ದಾರೆ. ವಿಕ್ರಮ್ ಭಾರಿ ಸೊಗಸಾಗಿ ಕಾಣ್ತಾ ಇದೆ, ಅದನ್ನು ನಿಮಗೆ ನಾನೀಗ ತೋರಿಸ್ತಿರೋದು ವಿಕ್ರಮ್. ಈಗ ತಾವೇನು ನೋಡ್ತಾ ಇದ್ದೀರಿ, ಈಶ್ವರ ಆನೆ. ಇದರ ಪಕ್ಕದಲ್ಲಿ ಇರತಕ್ಕಂಥದ್ದು ರಂಜನ್, ಕಂಜನ್, ರಂಜನ್ ಅಲ್ಲ ಕಂಜನ್ ಅಂತೇಳಿ ಹೆಸರನ್ನ ಇಡಲಾಗಿದೆ. ಕೊನೆಯದಾಗಿ ನಿಂತಿರೋದು ಪ್ರಶಾಂತ್ ಅವರು. ಈಗಾಗಲೇ 6 ಆನೆಗಳು ಅರಣ್ಯ ಪ್ರದೇಶಕ್ಕೆ ತೆರಳಲು ಎಲ್ಲ ತಯಾರಿಗಳನ್ನು ನಡೆಸ್ತಾ ಇದೆ. ಅಂತಿಮ ಸಿದ್ಧತೆ ಮತ್ತು ಪೂಜಾ ಕಾರ್ಯದಲ್ಲಿ ಭಾಗವಹಿಸಲು ಸರತಿ ಸಾಲಿನಲ್ಲಿ ಈ ಸಾಕಾನೆಗಳು ನಿಂತಿವೆ. ವೀಕ್ಷಕರೇ, ತಾವೇನು ನೋಡ್ತಿದ್ದೀರಿ, ಸೆರೆಯಾದ ಕಾಡಾನೆ.
7 ಸಾಕಾನೆಗಳು ಸುತ್ತುವರೆದು ಈ ಕಾಡಾನೆಯನ್ನು ಸೆರೆ ಹಿಡಿಯುವಲ್ಲಿ ಮಧ್ಯಾಹ್ನ 3 ಗಂಟೆ ವೇಳೆಗೆ ಯಶಸ್ವಿಯನ್ನು ಸಾಧಿಸಿದೆ. ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾದಂಥ ಸಂಕೇತ್ ಪೂವಯ್ಯನವರು ಮುಂಜಾನೆಯಿಂದಲೇ ಈ ಒಂದು ಕಾರ್ಯಾಚರಣೆಯಲ್ಲಿ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ಕೊಡ್ತಾಯಿದ್ರು. ಅವ್ರ ಜೊತೆಗೆ ಜಾಯಿನ್ ಆದರು ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಮೇದೇರಿ ನವೀನ್ ಹಾಗೂ ದೇವರಪುರ ಝೋನಲ್ ಪ್ರೆಸಿಡೆಂಟ್ ಬಸಂತ್ ಕುಮಾರ್ ಕೂಡ ಇಲ್ಲಿ ಜಾಯಿನ್ ಆದರು. ಒಟ್ಟಾಗಿ ಯಶಸ್ಸನ್ನು ಸಾಧಿಸಿದ್ದಾರೆ. ಶಾಸಕರ ನಿರ್ದೇಶನದ ಮೇರೆ ಎಲ್ಲವೂ ಕಾರ್ಯಚಟುವಟಿಕೆಗಳು ನಡೀತಾ ಇದೆ. ನಿನ್ನೆ ತಾನೇ ಸ್ಪಷ್ಟವಾದಂಥ ಸೂಚನೆಯನ್ನು ಶಾಸಕರು ಕೊಟ್ಟಿದ್ದರು. ಈಗಾಗಲೇ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಇಲ್ಲಿಯ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೀಗ ತೋರಿಸ್ತಾ ಹೋಗ್ತೀನಿ. ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ, ಕಾಡಾನೆಯನ್ನು ಈಗಾಗಲೇ ಸೆರೆ ಹಿಡಿಯಲಾಗಿದೆ. ಅದನ್ನು ಈಗ ಸಾಗಿಸಲಿಕ್ಕೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ತಾವೇನು ಸಿಬ್ಬಂದಿಗಳನ್ನ ನೋಡ್ತಾ ಇದ್ದೀರಿ, ಇವರು ಮುಂಜಾನೆಯಿಂದಲೇ ಈ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಮಧ್ಯಾಹ್ನ ಊಟನೂ ಕೂಡ ಇವರು ಮಾಡಿಲ್ಲ. ಈ ಕಾರ್ಯಾಚರಣೆ ಯಶಸ್ವಿ ಆಗಲಿ ಅನ್ನೋದು ಅವ್ರದ್ದು ನಿರ್ಧಾರ ಆಗಿತ್ತು. ಒಳ್ಳೆಯ ರೀತಿಯಲ್ಲಿ ಪೂಜೆ ಕಾರ್ಯ ಮುಗಿದ ನಂತರ ಕೇವಲ ಅರ್ಧ ಗಂಟೆಯಲ್ಲಿ ಈ ಒಂದು ಆನೆ ಸೆರೆಯಾಗಿದೆ. ಸಿಬ್ಬಂದಿಗಳ ಕಾರ್ಯವನ್ನು ಈಗ ನಾನು ತೋರಿಸ್ತಾ ಇದ್ದೀನಿ, ಎಲ್ಲವನ್ನೂ ಕೂಡ ನೋಡ್ತಾ ಇದ್ದಾರೆ. 7 ಸಾಕಾನೆಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ವು. ಎಲ್ಲವೂ ಕೂಡ ಸುಖಾಂತವಾಗಿ ಆಗಿದೆ. ಇದನ್ನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಂದ, ಇದು ದೇವರಕಾಡು ಪ್ರದೇಶ, ಈ ಒಂದು ಭಾಗದಲ್ಲಿ ಚನ್ನಂಗೊಲ್ಲಿ ಭಾಗದಲ್ಲಿ ಕಾಣಿಸಿಕೊಂಡಿದ್ದಂಥ ಕಾಡಾನೆ ಮಧ್ಯಾಹ್ನದ ವೇಳೆಗೆ ಈ ಒಂದು ಭಾಗಕ್ಕೆ ಬಂದಿದ್ವು. ಹೀಗೆ ಇದನ್ನು ಸೆರೆ ಹಿಡಿಯಲಾಗಿದೆ. ಅರಣ್ಯಾಧಿಕಾರಿಗಳ ಬಲೆಗೆ ಬಿದ್ದಂತಹ ಕಾಡಾನೆ
45 ವರ್ಷದ.
ಸುಮಾರು 45 ವರ್ಷ ವಯಸ್ಸಾಗಿದೆ ಅಂತೇಳಿ ಅಧಿಕಾರಿಗಳು ಈಗಾಗಲೇ ತಿಳಿಸಿದ್ದಾರೆ. ಇದನ್ನು ಹಿಂಭಾಗದಲ್ಲಿ 3 ಆನೆಗಳು ಸುತ್ತುವರೆದಿವೆ. ಚನ್ನಂಗೊಲ್ಲಿ ಭಾಗದ ಕಾರ್ಮಿಕ ಮಹಿಳೆಯನ್ನು ಬಲಿ ತೆಗೆದುಕೊಂಡಂಥ ಈ ಕಾಡಾನೆಯನ್ನು ಅಂತಿಮವಾಗಿ 3 ದಿನದೊಳಗೆ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ.
ಒಳ್ಳೆ ಬ್ಯಾಕ್ ಲೈಟ್ ಸಿಕ್ಕಿಬಿಟ್ಟಿದೆ.
ಅದು ಪ್ರಶಾಂತ ಬೇಡ, ವಿಕ್ರಮ ವಿಕ್ರಮ ಮತ್ತೆ ಈಶ್ವರ.
ನೀವು ಸ್ವಲ್ಪ ದೂರನೇ ಮಾಡ್ಕೊಳ್ಳಿ.
ಹಾಂ,
From A.S. Ponnanna side, ತುಂಬ you have done a very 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 nice job. Very proud of you.
ವೈದ್ಯರು ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಗೊಳಿಸಿರೋದಕ್ಕೆ ಸಂಕೇತ್ ಪೋಯಿನವರು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಇಲ್ಲ ಇಲ್ಲ, ಇಂದನ ಈಗ ನೋಡಿ ಕರೆಕ್ಟ್ ಉಂಟು.
ತಾವೇನು ನೋಡ್ತಾ ಇದ್ದೀರಿ, ಕಾಡಾನೆ ಸೆರೆಯಾಗಿದೆ. ಡಾಟ್ ಆಗಿ ಸೆರೆಯಾಗಿ ಒಂದು ಅರ್ಧ ಗಂಟೆ ಕಳೆದಿದೆ. ಇನ್ನು 90% ಕೆಲಸ ಬಾಕಿ ಇದೆ. ಇದನ್ನು ಮುಖ್ಯ ರಸ್ತೆಗೆ ಕರೆದೊಯ್ಯುವ ಮೂಲಕ ಅಲ್ಲಿ ಕ್ರೇನ್ ಮೂಲಕ ಸಾಗಾಟ ಮಾಡಬೇಕು. ರಸ್ತೆ ವ್ಯವಸ್ಥೆಯು ಕೂಡ ಇಲ್ಲಿ ಕಂಡುಬರ್ತಾ ಇಲ್ಲ. ಆದರೆ ಹೊಸದಾಗಿ ರಸ್ತೆಯನ್ನು ಮಾಡಿ ಆ ಮೂಲಕ ಸಂಚಾರ ಆಗಬೇಕು. ಈಗ ಕಾಡಾನೆ ಸೆರೆಯಾಗಿದ್ದನ್ನು ಎಳಿತಾ ಇದ್ದಾರೆ, ತಾವು ಗಮನಿಸ್ತಾ ಇದ್ದೀರಿ. ಅದನ್ನು ಹಿಂಭಾಗದಲ್ಲಿ ಶ್ರೀಕಂಠ ಆನೆ ಅದನ್ನು ನಿಭಾಯಿಸ್ತಾ ಇದೆ. ತಾವೀಗ ನೋಡ್ತಿರೋದು ಕಾಡಾನೆಯನ್ನು ಸೆರೆ ಹಿಡಿಯಲಾಗಿದೆ. ಹಿಂಭಾಗದಿಂದ ಎಳೆಯಲಾಗ್ತಾ ಇದೆ.
ಟೈಟ್ ಟೈಟ್ ಗುಂಡು, ಇನ್ನೂ ಟೈಟ್ ಮಾಡು. ಇರೋ ಇರೋ ಇರೋ,
ಅಧಿಕಾರಿಗಳೆಲ್ಲ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ.
ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು, ಗಾಬರಿ ಆಗ್ಬೇಡ. ಇರೋ ಗುಂಡು, ನಿಧಾನ ನಿಧಾನಕ್ಕೆ ಬಿಡು. ಇರೋ ಇರೋ ಪ್ರಶಾಂತ, ನೀನ್ ಅಲ್ಲಿ ಹೋಗ್ಬಿಟ್ಟು ಈ ಕಡೆ ತಳ್ಸ್ಕೊಡು ಅಷ್ಟೇ, ಅವ್ರ ಮಧ್ಯೆ ಇದಾಗ್ಬೇಡ. ನೀ ತಟ್ಸೋದು ಗಿಡ್ಸೋದು ಏನು ಬೇಡ, ಈಗ ಎಲ್ಲ ಆನೆ ಕಟ್ಟಿದಾರ.
ಕಾಡಾನೆಯನ್ನು ಕರೆದೊಯ್ಯಲಾಗ್ತಾ ಇದೆ.
ಅದಕ್ಕೆ ಹಿಂಬಾಲಕರಾಗಿ ಸುಮಾರು 7 ಆನೆಗಳು ಇದನ್ನು ಸುತ್ತುವರೆದು ದೇವಕಾಡು ಅರಣ್ಯ ವ್ಯಾಪ್ತಿಯಿಂದ ಇದನ್ನು ಮುಖ್ಯ ರಸ್ತೆಗೆ ಕರೆದೊಯ್ಯತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಸಿಬ್ಬಂದಿಗಳು, ವೈದ್ಯರು ಎಲ್ಲರೂ ಕೂಡ ಈ ಭಾಗದಲ್ಲಿ ನೆರೆದಿದ್ದಾರೆ, ತಾವು ನೋಡ್ತಾ ಇದ್ದೀರಿ. ಸೀನಿಯರ್ ಮೋಸ್ಟ್ ಡಾಕ್ಟರ್ ಚಿಟ್ಟೆಪ್ಪನವರು ಮಾರ್ಗದರ್ಶನದಲ್ಲಿ ಇದೆಲ್ಲ ನಡೀತಾ ಇದೆ. ಅವರ ಸಹಪಾಠಿಗಳು, ಸಹ ಸಿಬ್ಬಂದಿಗಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಒಟ್ಟಾಗಿ 3 ಗಂಟೆಯ ವೇಳೆಗೆ ಕಾಡಾನೆಯನ್ನು ಸೆರೆ ಹಿಡಿಯುವಲ್ಲಿ ಅರಣ್ಯ ಇದಕ್ಕೆ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.